ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ ಹಾಗೂ ಕರ್ನಾಟಕ ಪತ್ರಕರ್ತರ ಸಂಘದ ವತಿಯಿಂದ ಪ್ರಶಸ್ತಿ ನಡಿಗೆ ಸಾಧಕರ ಕಡೆ ಅಭಿಯಾನದಡಿ ಒಂದು ರಾಜ್ಯ ಪ್ರಶಸ್ತಿಯಿಂದ ನಾವು ದೊಡ್ಡವರಾಗಬಹುದು, ಆದರೆ ಅವ ಅದರೊಂದಿಗೆ ಅಷ್ಟೇ ಸಾಮಾಜಿಕ ಜವಾಬ್ದಾರಿ ಹೆಚ್ಚಾಗುತ್ತದೆ. ಅದರೊಂದಿಗೆ ನಮ್ಮ ಪ್ರತಿಕ್ಷಣದ ಬದುಕು ಬಹಳ ಸುಂದರವಾಗಿರಬೇಕು. ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ ಹಾಗೂ ಕರ್ನಾಟಕ ಪತ್ರಕರ್ತರ ಸಂಘ ಮತ್ತು ಬಿಬಿ ನ್ಯೂಸ್ ಡಿಜಿಟಲ್ ಚಾನೆಲ್ ಸಹಯೋಗದೊಂದಿಗೆ ಪ್ರಶಸ್ತಿ ನಡಿಗೆ ಸಾಧಕರ ಕಡೆ ಅಭಿಯಾನದಡಿ ಹುನಗುಂದ ತಾಲೂಕಿನ ಅಮೀನಗಡ ಮತ್ತು ನಗರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ನಿಂಗಪ್ಪ ಬೀರಪ್ಪ ರಾಮವಾಡಗಿ ಹಾಗೂ ಜಯಶ್ರೀ ನೇಕಾರ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಅರಿಬಿ ಮತ್ತು ನಗರದ ಕಂದಾಯ ನಿರೀಕ್ಷಕ ಧರ್ಮಣ್ಣ ಯತ್ನಟ್ಟಿ ಅವರಿಗೆ ಅತ್ಯುತ್ತಮ ಕರ್ತವ್ಯ ಪಾಲನೆ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮಾಜಿ ಶಾಸಕ ಹಾಗೂ ಜಿಲ್ಲಾ ಕೆಪಿಸಿಸಿ ಅಧ್ಯಕ್ಷ ಎಸ್ ಜಿ ನಂಜಯ್ಯನಮಠ ಮಾಜಿ ಶಾಸಕರು ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಮಾತನಾಡಿದ್ದಾರೆ.
ಹಾಗೂ ಕರ್ನಾಟಕ ಪತ್ರಕರ್ತರ ಸಂಘ ಮತ್ತು B G news digital channel ಸಹಯೋಗ, ಈ ಸಹಯೋಗದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಹನೀಯರಿಗೆ ಒಂದು ಪ್ರಶಸ್ತಿ ಪ್ರದಾನದ ಇದು ಸಮಾರಂಭ. ಸನ್ನಿಧಾನ ವಹಿಸಿರ್ತಕ್ಕಂಥ ಪೂಜ್ಯರ
ಅವರು ಬೆಳೆಸಬೇಕು. ಏನಿವತ್ತು ಹದಿನಾಲ್ಕರಿಂದ ಹದಿನೈದು ಲಕ್ಷ ಲಾಭದಂತ ಸಂಸ್ಥೆ ಮುಖ ಮಾಡಿದೆ. ಮುಂದಿನ ದಿನಮಾನದಲ್ಲಿ ಬಡ ನೇಕಾರಿಗೆ ಬೇರೆ ಬೇರೆ ಉದ್ಯಮಗಳನ್ನು ಕಲ್ಪಿಸೋದ್ರ ಕೊಡೆಗೆ ಅವ್ರ ಹೆಚ್ಚಿನ ಗಮನವನ್ನು ಹರಿಸಿ ಸಂಸ್ಥೆ ಈ ಜಿಲ್ಲೆಗೆ ಮಾದರಿ ಆಗ್ಬೇಕಂತ ಕಸ ಅವರಲ್ಲಿ ಒಂದು ವಿನಂತಿ ಮಾಡಿಕೊಂಡು ಈ ಒಂದು ರಾಜ್ಯ ಪ್ರಶಸ್ತಿಯನ್ನ ಪರಮ ಪೂಜ್ಯರು ಮತ್ತು ನಮ್ಮ ಮಾಜಿ ಶಾಸಕರಾದಂಥ ನಂಜೇಗೌಡ ಸಾಹೇಬರು ಪ್ರದಾನ ಮಾಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಂತೀನಿ. ಈ ಒಂದು ಪ್ರಶಸ್ತಿಯನ್ನ ಪೂಜ್ಯರ ಒಂದು ಸಮ್ಮುಖದೊಳಗ, ಮಾನ್ಯ ನಮ್ಮ ಮಾಜಿ ಶಾಸಕರ ಸಾಹೇಬರ ಸಮ್ಮುಖದೊಳಗ ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ದಯವಿಟ್ಟು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಂತ ಅವರಲ್ಲಿ ಕೇಳ್ತೀನಿ.
ಓಂ ಶ್ರೀ ಗುರು ಬಸವಲಿಂಗ.
ದಯವಿಟ್ಟು ಸಂಘದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಬರ್ರಿ ಬ್ರದರ್, ಅವರು ಕೂಡ ಒಂದು ಪ್ರಶಸ್ತಿ ಸು ಸುಸಮಯದಲ್ಲಿ ಅವರು ಕೂಡ ಪಾಲ್ಗೊಳ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಂತೀನಿ. ನಮ್ಮ ಕ್ಯಾಮ್ರಾ ಕವರ್ ಮಾಡಿ, ನಮ್ಮ ಕ್ಯಾಮ್ರಾ.
ಸಂಸ್ಥೆಯನ್ನ ಉನ್ನತ ಮಟ್ಟದಲ್ಲಿ ಇನ್ನೂ ಕೂಡ ಬೆಳೆಸಲಿ ಅಂತಕ್ಕಂಥ ಕಿವಿ ಮಾತನ್ನ ಸನ್ಮಾನ್ಯರು ಹೇಳುತ್ತಾ ಅವರು ಬೆಳೆಸಬೇಕು. ಏನಿವತ್ತು ಹದಿನಾಲ್ಕರಿಂದ ಹದಿನೈದು ಲಕ್ಷ ಲಾಭದಂತ ಸಂಸ್ಥೆ ಮುಖ ಮಾಡಿದೆ, ಮುಂದಿನ ದಿನಮಾನದಲ್ಲಿ ಬಡ ನೇಕಾರಿಗೆ ಬೇರೆ ಬೇರೆ ಉದ್ಯಮಗಳನ್ನು ಕಲ್ಪಿಸುವುದ್ರ ಕೊಡೆಗೆ ಅವ್ರ ಹೆಚ್ಚಿನ ಗಮನವನ್ನು ಹರಿಸಿ ಸಂಸ್ಥೆ ಈ ಜಿಲ್ಲೆಗೆ ಮಾದರಿ ಆಗ್ಬೇಕಂತ ಅವರಲ್ಲಿ ಒಂದು ವಿನಂತಿ ಮಾಡಿಕೊಂಡು ಈ ಒಂದು ರಾಜ್ಯ ಪ್ರಶಸ್ತಿಯನ್ನ ಪರಮ ಪೂಜ್ಯರು ಮತ್ತು
Bureau report Dhaval Sedam, Bharata Vaibhava news, Aminagada.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharathvaibhav Daily Newspaper, B V News Channel and B V Fast Web News from all the talukas of Karnataka. If interested, send your